ಹಲೋ ರಾಜಾ, ಹಲೋ, ನಾ ಪಿಂಕಿ ಮಾತಾಡೋದ. ನಮ್ಮ ಮನ್ಯಾಗ ಒಂದ್ ವಾರ ಆತ ಹೊಡೆದ್ ಬಡ್ದ ನನ್ ಮೊಬೈಲ್ ಕಸ್ಕೊಂಡಾರ. ನನ್ ಗೆಳತಿ ಮೊಬೈಲ್ ನಾ ಕಾಲ್ ಮಾಡೀನಿ. ಹಲೋ ರಾಜಾ, ಹಲೋ, ಮಾತಾಡ್ಲಾ?
ಲವ್ ಮಾಡೋದು ಬಿಡಬೇಡ ಹುಡುಗಿ, ನಿನ್ನ ಮ್ಯಾಲ ಜೀವಾನ ಇಟ್ಟುಕೊಂಡೇನಿ. ನಾಲ್ಕು ವರ್ಷ ನಿನ್ನ ಲವ್ ಮಾಡಿ ಗೆಳತಿ ಚಡ್ಡಿನೂ ಹರ್ಕೊಂಡೇನಿ. ನಿಮ್ಮ ಮಂದೆಲ್ಲ ಬಂದ್ರು, ಸಿಕ್ಕಂಗ ಕಾಲ್ ಮರಿಲೆ ಹೊಡ ಹೊಡೆದ ಹೋದ್ರು. ನಿರ್ಧಾರ ಮಾಡ ನೀ ಗಚ್ಚಿ, ನಿಮ್ಮನ್ನ ಬಡದಾನ ಪ್ಯಾಟ ಬಿಚ್ಚಿ. ನನ್ನ ಹೆಸರ ಕೊಟ್ಟಾರ ಪೊಲೀಸ್ ಸ್ಟೇಷನ್ಕ, ಪೊಲೀಸರು ಹೊಡೆದಾರ ಬೆಳ ಬೆಳ ತನಕ. ಒಟ್ಟ ಅಗವಾತ ಎದ ನಿಲ್ಲಾಕ, ಮ್ಯಾಲಿಂದ ಉರಿತೇತಿ ಮೊಣಕಾಲ ತನಕ. ಕೈ ಬಿಡಬ್ಯಾಡ, ಕೈ ಬಿಡಬ್ಯಾಡ, ಜೀವನಾನ ಮಾಡಿದೀನಿ ಸುಡಗಾಡ. ಓ
ತ್ರಾಸ್ ಮಾಡ್ಕೋಬೇಡೋ ರಾಜಾ,
ಆ.
ಅಳ್ಬೇಡೋ ರಾಜಾ, ರಾಜಾ.